Siddaramaiah ಅವರು Rama Mandira ಉದ್ಘಾಟನೆ ಹೋಗಲ್ಲ ಅನ್ನೋದು. ನೀನು ಹೋಗದೇ ಇದ್ದರೆ ಏನಾಯ್ತು ಮಗನೇ, ಉದ್ಘಾಟನೆ ಏಕವಚನದಲ್ಲಿ.
ನಾವೇನು ಹಂಗೆ ಮಾತಾಡೋದಿಲ್ಲ. ನಾನು ಮಾತ್ರ ಕರ್ನಾಟಕದವ್ರು ಮುಖ್ಯಮಂತ್ರಿ ಅದಾರ. ನಮ್ದೇನೇ ಇದ್ದರೂ ಗೌರವಾನ್ವಿತವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು Siddaramaiah ನವರು ನಾನು Ayodhya ಕರೆದೆಲ್ಲ ಹೋಗುವುದಿಲ್ಲ ಅಂತ ಹೇಳಿದ್ದಾರೆ. ಆದರೆ ಮುಂದೆ ನಾನು ಈ ಕಾರ್ಯಕ್ರಮ ಮುಗಿದ ಮ್ಯಾಗ ಹೋಗ್ತೀನಿ ಅಂದಾರೆ. ಅಷ್ಟಾದರೂ ಅವರಿಗೆ ಆ ಪ್ರಭು ಶ್ರೀರಾಮಚಂದ್ರ ಸದ್ಬುದ್ಧಿ ಕೊಟ್ಟಾನ. ಹೋಗಲಿ, ಅಲ್ಲಿ ಹೋದ್ಮ್ಯಾಗ Ayodhya ಗೆ ಹೋದ್ಮ್ಯಾಗ ಅವ್ರಿಗೆ ಗೊತ್ತಾಗ್ತದೆ. ಇನ್ನು ಮೇಲೆ ನಾನು ರಾಮನ ಭಕ್ತ ಆಗ್ತೀನಿ ಅಂತ ಘೋಷಣೆ ಮಾಡಿದ್ರು ಮಾಡ್ಬೋದು Ayodhya ಯಲ್ಲಿ ಅವರು.
Siddaramaiah ಅವರು Rama Mandira ಉದ್ಘಾಟನೆ ಹೋಗಲ್ಲ ಅನ್ನೋದು. ನೀನು ಹೋಗದೇ ಇದ್ದರೆ ಏನಾಯ್ತು ಮಗನೇ, ಉದ್ಘಾಟನೆ ಏಕವಚನದಲ್ಲಿ.
ನಾವೇನು ಹಂಗೆ ಮಾತಾಡೋದಿಲ್ಲ. ನಾನು ಮಾತ್ರ ಕರ್ನಾಟಕದವ್ರು ಮುಖ್ಯಮಂತ್ರಿ ಅದಾರ. ನಮ್ದೇನೇ ಇದ್ದರೂ ಗೌರವಾನ್ವಿತವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು Siddaramaiah ನವರು ನಾನು Ayodhya ಕರೆದೆಲ್ಲ ಹೋಗುವುದಿಲ್ಲ ಅಂತ ಹೇಳಿದ್ದಾರೆ. ಆದರೆ ಮುಂದೆ ನಾನು ಈ ಕಾರ್ಯಕ್ರಮ ಮುಗಿದ ಮ್ಯಾಗ ಹೋಗ್ತೀನಿ ಅಂದಾರೆ. ಅಷ್ಟಾದರೂ ಅವರಿಗೆ ಆ ಪ್ರಭು ಶ್ರೀರಾಮಚಂದ್ರ ಸದ್ಬುದ್ಧಿ ಕೊಟ್ಟಾನ. ಹೋಗಲಿ, ಅಲ್ಲಿ ಹೋದ್ಮ್ಯಾಗ Ayodhya ಗೆ ಹೋದ್ಮ್ಯಾಗ ಅವ್ರಿಗೆ ಗೊತ್ತಾಗ್ತದೆ. ಇನ್ನು ಮೇಲೆ ನಾನು ರಾಮನ ಭಕ್ತ ಆಗ್ತೀನಿ ಅಂತ ಘೋಷಣೆ ಮಾಡಿದ್ರು ಮಾಡ್ಬೋದು Ayodhya ಯಲ್ಲಿ ಅವರು.
ಕುಮಾರ್ ಅವ್ರ ಕಿವಿಮಾತು ಏನು ಹೇಳ್ತೀರಿ?